ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಮಹಿಳೆಯರಿಗೊಂದು ಭರ್ಜರಿಯಾಗಿರುವಂತಹ ಗುಡ್ ನ್ಯೂಸನ್ನು ತಗೊಂಡು ಬಂದಿದ್ದೀನಿ. ಅದೇನಪ್ಪ ಗುಡ್ ನ್ಯೂಸ್ ಅಂದರೆ, ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕುವಂತಹ ಪ್ರತಿಯೊಂದು ಮಹಿಳೆಗೂ ಸಹ ಇದು ಉಪಯೋಗ ಆಗುತ್ತೆ. ಮತ್ತು ಬಟ್ಟೆಗಳನ್ನು ಕೈಯಲ್ಲಿ ಉಜ್ಜಿ ಉಜ್ಜಿ ತೊಳಿತಾರೆ ನೋಡಿ, ಅಂಥ ಮಹಿಳೆಯರಿಗಂತೂ 100% ಇದು ಉಪಯೋಗ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕ್ತಾ ಇದ್ದೀನಿ. ನಮ್ಮನೆ ವಾಷಿಂಗ್ ಮಿಷಿನ್ನು ಟಾಪ್ ಲೋಡು 6.5 ಕೆಜಿ ಇರೋದು. 6.5 ಕೆಜಿ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಗೆ 10ರಿಂದ 12 ಬಟ್ಟೆಗಳನ್ನು ಮಾತ್ರ ಹಾಕಬೇಕು. ಅದ್ರ ಮೇಲೆ ನಾವು ಜಾಸ್ತಿ ಬಟ್ಟೆಗಳನ್ನು ಹಾಕಿದ್ವು ಅಂದರೆ ಬಟ್ಟೆಯಲ್ಲಿರುವಂತಹ ಕೊಳೆ ಹೋಗೋದಿಲ್ಲ, ಹಾಗೆ ಇರುತ್ತೆ. ಯಾಕೆಂದರೆ ಜಾಸ್ತಿ ಬಟ್ಟೆ ಆದರೆ ರನ್ ಆಗೋದು ತುಂಬ ಕಷ್ಟ ಅಂತ ಆಗುತ್ತೆ ಅದಕ್ಕೆ. ಹಾಗಾಗಿ 10ರಿಂದ 12 ಬಟ್ಟೆ ಒಳಗಡೆನೆ ನಾನು ಹಾಕೋದು. ಇವಾಗ ನೋಡಿ, ಕಲರ್ ಬಟ್ಟೆ ಜೊತೆನೇ ನಾನು ಒಂದೆರಡು ಜೊತೆ ಯೂನಿಫಾರ್ಮ್ ಬಟ್ಟೆಗಳನ್ನು ಹಾಕಿದ್ದೀನಿ. ಯೂನಿಫಾರ್ಮ್ ಬಟ್ಟೆಗಳು ಎಷ್ಟು ಕೊಳೆಯಾಗಿರ್ತವೆ ಅಂತ ಪ್ರತಿಯೊಂದು ಮಹಿಳೆಗೂ ಸಹ ಗೊತ್ತಿರುತ್ತೆ. ಇವಾಗ ವಾಷಿಂಗ್ ಮಿಷಿನ್ ನೀರು ತಗೊಳ್ತಾ ಇದೆ. 8 ಪಾಯಿಂಟು ನೀರು ತಗೊಳ್ಳುತ್ತೆ. ಕಮ್ಮಿ ಬಟ್ಟೆ ಹಾಕಿದರೆ ಕಮ್ಮಿ ಪಾಯಿಂಟ್ ನೀರಿಗೆ ಇಡ್ತೀನಿ. ಇವಾಗ ನಾನು ಸರ್ಫ್ ಎಕ್ಸೆಲ್ ಪುಡಿನ ಹಾಕ್ತಾಯಿದ್ದೀನಿ. ನೀವು ಯಾವ ಪುಡಿ ಬೇಕಾದ್ರೂ ಹಾಕ್ಬೋದು, ಆದರೆ ನಾನಿಲ್ಲಿ ಸರ್ಫ್ ಎಕ್ಸೆಲ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಕಲ್ಲುಪ್ಪಾದರೂ ಹಾಕಿ, ಪುಡಿ ಉಪ್ಪಾದರೂ ಹಾಕಿ, ಆದರೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಈ ಉಪ್ಪನ್ನು ಹಾಕೋದ್ರಿಂದ ಬಟ್ಟೆಯಲ್ಲಿರುವಂತಹ ಕೊಳೆ ಅಷ್ಟು ನೀಟಾಗಿ ಹೋಗುತ್ತೆ ಮತ್ತು ಬಟ್ಟೆಯಲ್ಲಿರುವಂತಹ ಕಲೆನೂ ಸಹ ಉಳಿಯೋದಿಲ್ಲ. ಅಷ್ಟು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾವೇನಾದರೂ ಕೈಯಲ್ಲಿ ಬಟ್ಟೆ ತೊಳೆದ್ವು ಅಂತಂದರೆ ಯಾವ ಬಟ್ಟೆಯಲ್ಲಿ ಎಲ್ಲಿ ಕಲೆ ಇದೆ ಅನ್ನೋದನ್ನು ನೋಡಿ ಆ ಕಲೆ ಹೋಗೋವರೆಗೂ ಉಜ್ಜಿ ಉಜ್ಜಿ ತೊಳಿತೀವಿ. ಆದರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದರೆ ಯಾವ ಬಟ್ಟೆಯಲ್ಲಿ ಎಲ್ಲಿ ಕಲೆ ಮತ್ತು ಕೊಳೆ ಇದೆ ಅನ್ನೋದನ್ನು ಗೊತ್ತಾಗೋದಿಲ್ಲ. ನಾವು ಹಾಗೆ ಹಾಕಿ ತೆಗೆದುಬಿಡ್ತೀವಿ. ಈ ರೀತಿ ಉಪ್ಪಾಕಿ ತೊಳೆಯೋದ್ರಿಂದ ಯಾವ ಬಟ್ಟೆಯಲ್ಲಿ ಎಲ್ಲಿ ಕಲೆ ಇದ್ದರೂ ಸಹ ಅದು ಹೋಗ್ಬಿಡುತ್ತೆ. ಇವಾಗ ತೊಳೆದಾಗಿದೆ ನೋಡಿ, ಬಟ್ಟೆಯಲ್ಲಿರುವಂತಹ ಕೊಳೆ ಅಷ್ಟು ನೀಟಾಗಿ ಬಿಟ್ಕೊಂಡಿದೆ. ನನ್ನ ಮಗನ ಬಿಳಿ ಬಟ್ಟೆ ತೋರಿಸ್ತಾ ಇದ್ದೀನಿ ನೋಡಿ. ಕಾಲರ್ ಪಟ್ಟಿ ಅಂತೂ ತುಂಬ ಕೊಳೆ ಆಗಿರುತ್ತೆ. ಅದನ್ನು ನಾನು ಉಜ್ಜಿಲ್ಲ ಇವತ್ತು. ಅಷ್ಟು ನೀಟಾಗಿ ಹೋಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ಕಾಲರ್ ಪಟ್ಟಿನ. ಅಷ್ಟು ನೀಟಾಗಿ ಕೊಳೆ ಹೋಗಿ ಕ್ಲೀನ್ ಆಗಿಬಿಟ್ಟಿದೆ. ಬಿಳಿ ಬಟ್ಟೆಗಳಲ್ಲಿ ಅಷ್ಟೇ ಅಲ್ಲ, ಬೇರೆ ಬಟ್ಟೆಗಳಲ್ಲೂ ಸಹ ಸ್ವಲ್ಪನೂ ಕೊಳೆ ಇಲ್ಲ, ಅಷ್ಟು ಕ್ಲೀನಾಗಿದೆ. ನನಗಂತೂ ಈ ಬಟ್ಟೆಗಳನ್ನು ನೋಡಿ ತುಂಬಾ ಖುಷಿ ಆಯಿತು. ಹಳೆ ಬಟ್ಟೆಗಳಲ್ಲೂ ಸಹ ಸ್ವಲ್ಪನೂ ಕೊಳೆ ಇಲ್ಲ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ ಈ ರೀತಿ, ನೀವೇ ಆಶ್ಚರ್ಯ ಪಡ್ತೀರಾ. ಇವಾಗ ವಾಷಿಂಗ್ ಮಿಷಿನ್ನು ನೀರನ್ನ ಹೊರಗಡೆ ಬಿಡ್ತಾ ಇದೆ. ನೀವು ನಿಮ್ಮ ಮನೇಲಿ ಏನಾದರೂ ಬಟ್ಟೆಗಳನ್ನು ಕೈಯಿಂದ ತೊಳಿತಾ ಇದ್ದೀವಿ ಅಂದರೆ, ಬಟ್ಟೆನ ನೆನೆಸ್ತಿರಲ್ಲ, ಆ ಟೈಮಲ್ಲಿ ಪುಡಿ ಜೊತೆಗೆ ಒಂದಿಡೀ ಕಲ್ಲುಪ್ಪು ಅಥವಾ ಪುಡಿ ಉಪ್ಪನ್ನು ಹಾಕಿ ಒಂದು ಅರ್ಧ ಗಂಟೆ ಬಟ್ಟೆಗಳನ್ನು ನೆನೆಸಿ, ಆ ನಂತರ ಕೈಯಿಂದ ಬಟ್ಟೆಗಳನ್ನು ಉಜ್ಜಿ ತೊಳೆದು ನೋಡಿ, ಖಂಡಿತ ನೀವು ಆಶ್ಚರ್ಯ ಪಡ್ತೀರ. ಅಷ್ಟು ನೀಟಾಗಿ ಬಟ್ಟೆಯಲ್ಲಿರುವಂತಹ ಕೊಳೆ ಹೋಗ್ಬಿಡುತ್ತೆ. ಅಂದರೆ ಜಾಸ್ತಿ ಉಜ್ಜೋ ಅವಶ್ಯಕತೆ ಇರೋದಿಲ್ಲ.
ಒಂದು ಸರಿ ಉಜ್ಜಿದ್ರೆ ಸಾಕು, ಬಟ್ಟೆಯಲ್ಲಿರುವಂಥ ಕೊಳೆ ಅಷ್ಟು ನೀಟಾಗಿ ಹೋಗ್ಬಿಡುತ್ತೆ. ಇವಾಗ ನಾನು ವಾಷಿಂಗ್ ಮಿಷಿನ್ ಡೋರ್ನ ಕ್ಲೋಸ್ ಮಾಡಿ ಸ್ಪಿನ್ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಸ್ಪಿನ್ ಆಗಿದೆ. ಇವಾಗ ಜಾಲ್ಸೋದಕ್ಕೆ ಅಂತ ಎರಡನೇ ಸಾರಿ ನೀರು ತಗೊಂಡಿದ್ದೆ ನೋಡಿ. ಎರಡನೇ ಸಾರಿ ನೀರು ತಗೊಂಡಾಗ ನಾನು ಸಾಫ್ಟ್ ಟಚ್ ಹಾಕ್ಬಿಡ್ತೀನಿ. ಸಾಫ್ಟ್ ಟಚ್ ಹಾಕಿದ ಮೇಲೆ ವಾಷಿಂಗ್ ಮಿಷಿನ್ ಡೋರ್ನ ಕ್ಲೋಸ್ ಮಾಡಿ ಬಿಡ್ತೀನಿ. ಅದು ಒಂದು 5 ನಿಮಿಷ ತಿರುಗಿಸ್ಬಿಟ್ಟು ಆಮೇಲೆ ಉಳಿದಿರುವಂತಹ ನೀರನ್ನು ಹೊರಗಡೆ ಕಳಿಸುತ್ತೆ. ಇವಾಗ ಸ್ಪಿನ್ ಮಾಡ್ತಾ ಇದೆ ನೋಡಿ. ಸ್ಪಿನ್ ಮಾಡುವಾಗ ಡೋರು ಓಪನ್ ಇರಬಾರ್ದು, ಲಾಕ್ ಆಗಿರಬೇಕು. ಇವಾಗ ಸ್ಪಿನ್ ಎಲ್ಲ ಆಗಿದೆ. ವಾಷಿಂಗ್ ಮಿಷಿನ್ ಆಫ್ ಆಗ್ತಾ ಇದೆ ನೋಡಿ. ಇವಾಗ ಆಫ್ ಆಗಿದೆ. ನಾನು ಡೋರ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಬಟ್ಟೆ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಒಂದು ಬಟ್ಟೆಯಲ್ಲೂ ಸಹ ಒಂದು ಕಪ್ಪು ಚುಕ್ಕೆನೂ ಇಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗಿದೆ ಬಟ್ಟೆ, ಅಷ್ಟೇ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಜೀನ್ಸ್ ಪ್ಯಾಂಟನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮಕ್ಕಳು ಹಾಕ್ಕೊಂಡಿರುವಂತಹ ಬಟ್ಟೆಗಳು ಎಷ್ಟು ಗಲೀಜಾಗಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಆ ಜೀನ್ಸ್ ಪ್ಯಾಂಟಲ್ಲೂ ಸಹ ಒಂದು ಸ್ವಲ್ಪನೂ ಕೊಳೆ ಮತ್ತು ಕಲೆ ಇಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗಿದೆ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.